ಗಂಗಾವತಿ ನಗರದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಎಸ್ಬಿ ಖಾದ್ರಿ ಮಾತನಾಡಿ, ಪ್ರಸ್ತುತ ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿರುವ ಅಧ್ಯಕ್ಷ ಮೌಲಾ ಸಾಬ್ ಹಾಗೂ ಉಪಾಧ್ಯಕ್ಷ ಪಾರ್ವತಮ್ಮ ದುರ್ಗಪ್ಪ ಮೂಲತಃ ಕಾಂಗ್ರೆಸ್ ಪಕ್ಷದ ಹಸಿ ಕೂಸು ಎಂದು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಹಾಗೂ ಗ್ಯಾರಂಟಿ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಎಸ್ಬಿ ಖಾದ್ರಿ ಹೇಳಿದರು. ಅವರು ಬುಧವಾರದಂದು ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಪ್ರಸ್ತುತ ನಗರಸಭೆಯ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ನೇಮಕಗೊಂಡಿರುವ ಅಭ್ಯರ್ಥಿಗಳು ಮೂಲತಃ ಕಾಂಗ್ರೆಸ್ ಪಕ್ಷದ ಚಿಹ್ನೆಯಿಂದ ನಗರಸಭೆಗೆ ಆಯ್ಕೆಯಾದವರು. ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಹಾಗೂ ಕಾಂಗ್ರೆಸ್ ಪಕ್ಷದ ಸರ್ವ ಕಾರ್ಯಕರ್ತರ ಶ್ರಮದಿಂದ ನಗರಸಭೆ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಇವರು ಪಕ್ಷಕ್ಕೆ ದ್ರೋಹ ಬಗೆಯುವುದರ ಮೂಲಕ ಗಣಿದಣಿ ಶಾಸಕ ಜನಾರ್ದನ್ ರೆಡ್ಡಿ ಅವರ ಹಣದ ಆಸೆಗೆ ಒಳಗಾಗಿ ತಮ್ಮನ್ನ ತಾವು ಮರೆತು ಈ ಹಿಂದೆ ಕೆಆರ್ಪಿಪಿ ಪಕ್ಷ ಸೇರಿ ಈಗ ಬಿಜೆಪಿಗೆ ದತ್ತುಪುತ್ರರಾಗಿ ಅಧಿಕಾರ ಹಿಡಿದಿರುವುದು ಗಮನಿಸಿದರೆ ಅಧಿಕಾರಕ್ಕಾಗಿ ತಮ್ಮನ್ನೇ ಮಾರಿಕೊಳ್ಳುವ ಪರಿಸ್ಥಿತಿ ಕಾಣಬಹುದಾಗಿದೆ. ರಾಷ್ಟ್ರೀಯ ಪಕ್ಷ ಎನಿಸಿದ ಬಿಜೆಪಿ ಅಪ್ಪಟ ಮೂಲ ನಗರಸಭಾ ಸದಸ್ಯರು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದಿಂದ ವಂಚಿತರಾಗಿದ್ದು ದೊಡ್ಡ ದುರಂತವಾಗಿದೆ. ಜೊತೆಗೆ ಮೂಲ ಬಿಜೆಪಿ ಕಾರ್ಯಕರ್ತರಿಗೆ ಅಸಮಾಧಾನ ಬಂದಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತದೆ ಎಂದು ತಿಳಿಸಿದ ಅವರು, ಕಾಂಗ್ರೆಸ್ ಪಕ್ಷದ ಇಕ್ಬಾಲ್ ಅನ್ಸಾರಿ ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಶ್ರಮಿಸುತ್ತಿದ್ದು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಪಕ್ಷಕ್ಕಾಗಿ ದುಡಿದು ವ್ಯಕ್ತಿಗಳಿಗೆ ಆದ್ಯತೆ ನೀಡುತ್ತಿರುವುದು ಕಾಣಬಹುದಾಗಿದೆ. ಇದರಿಂದ ಈ ಹಿಂದೆ ನಮ್ಮ ಪಕ್ಷದಲ್ಲಿ ಇದ್ದುಕೊಂಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬಂಡಾಯ ಎದ್ದು ಹೊರಬಂದಿದ್ದು ಇಂತಹ ಅನೇಕ ಉದಾಹರಣೆಗಳನ್ನು ಕಾಣಬಹುದಾಗಿದೆ ಎಂದು ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ವಿರೋಧ ಪಕ್ಷದ ನಾಯಕ ಮನೋಹರ ಸ್ವಾಮಿ, ಕೆಎಫ್ ಮುದ್ದಾ ಬಳ್ಳಿ, ಜುಬೇರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಖಾಸಿಂ ಸಾಬ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sharanappa, N K S T V four news, Gangavathi.
ಚುನಾವಣೆ ಇಪ್ಪತ್ತಾರನೇ ತಾರೀಕಿಗೆ ಆಯಿತು. ಅದರಲ್ಲಿ ಕಾಂಗ್ರೆಸ್ನಿಂದ ಏನು ನಾವು ಮುನಿಸ್ಕೊಂಡು ಹೋಗಿವಿ ಅಂಥೇಳಿ ಅವರು ತಮ್ಮ ಅಧಿಕಾರ ದಾಹ ಮತ್ತು ದುಡ್ಡಿನ ಆಸೆಗಾಗಿ ಹೋದವರು ಇದ್ದಾರೆ. ಅವರು ಇವತ್ತು ಬಿ ಜೆ ಪಿಯವರನ್ನು ಒಳಗೊಂಡು ಇವತ್ತು ನಾವು ಅಧಿಕಾರವನ್ನು ವಹಿಸ್ಕೊಂಡ್ವಿ ಅಂತ ಹೇಳ್ತಾರೆ. ಆ ಕಾರಣದಿಂದ ಅವರು ಯಾವತ್ತೂ ಕಾಂಗ್ರೆಸ್ ಪಕ್ಷದಿಂದ ಇದ್ದವರು, ಕಾಂಗ್ರೆಸ್ಸಿನ ಟಿಕೆಟ್ ಮೇಲೆ ಗೆದ್ದವರು, ಕಾಂಗ್ರೆಸ್ನಿಂದನೇ ಇವತ್ತು ನಗರಸಭಾ ಅಧ್ಯಕ್ಷ ಆಗ್ಯಾರೆ. ಅಲ್ಲಿ ಯಾವುದೇ ಕಮಲನೂ ಅರಳಿಲ್ಲ, ಏನೂ ಆಗಲಿಲ್ಲ. ಎರಡೂ ಏನೈತಲ್ಲ, ಕಾಂಗ್ರೆಸ್ ಪಕ್ಷಕ್ಕೂ ದ್ರೋಹ ಬಗ್ದಾರ, ಇವತ್ತು ಅವರು ಬಿ ಜೆ ಪಿ ದ್ರೋಹ ಬಗ್ದು ಇದು ಕುತಂತ್ರ ರಾಜಕಾರಣದಿಂದ ಇವತ್ತು ಅಧಿಕಾರವನ್ನು ವಹಿಸ್ಕೊಂಡಿದ್ದಾರೆ. ಪಕ್ಷನೂ ನಮ್ಮದೇ ಐತಿ ಈಗ ನಗರಸಭೆಯಲ್ಲಿ, ವಿರೋಧ ಪಕ್ಷನೂ ನಮ್ಮದೇ ಐತಿ.
ಮನಸ್ಸು ಮುಗಿಸ್ಕೊಂಡು ಹೋದವ್ರು ಇವರು.
ಇವರು ಮನಸ್ಸು ಮುನಿಸ್ಕೊಂಡು ಹೋಗಿಲ್ಲ, ಅಧಿಕಾರ ದಾಹ ಮತ್ತು ದುಡ್ಡಿನ ಆಸೆಗಾಗಿ ಹೋದಂಥ.
ಆಶೆ
ಮನಸ್ಸು ಮುನ್ಸ್ಕೊಳಕ್ಕೆ ಏನೈತಿ ಇಲ್ಲಿ? ಗಂಡ ಹೆಂಡತಿ ಅಲ್ಲಲ್ಲ, ಮನಸ್ಸು ಮುನಿಸ್ಕೊಳಕ್ಕೆ ಇಲ್ಲಿ.
ಅವ್ರ ಮನಸ್ಸು ಅಂತ ಹೇಳಿದ್ರು ಸಾಹೇಬ್ರೆ, ಅವ್ರ ಮನಸ್ಸು ಅಂತ ಹೇಳಿದ್ರು.
ಈ
ಈಗ ಅವರು ನೀವು ದುಡ್ಡಿಂದ ಅಂತ ಹೇಳ್ತೀರಿ.
ಹೌದು, ಅವ್ರು ದುಡ್ಡಿನ ದಾಹ, ದುಡ್ಡಿನ ದಾಹ, ಅಧಿಕಾರ ಮತ್ತು ದುಡ್ಡಿನ ಆಸೆ, ಅಧಿಕಾರ ದಾಹ, ಇವೆರಡನ್ನು ಒಳಗೊಂಡು ಅವರು ಇಲ್ಲಿಂದ ಹೋದರು.
ಈಗ ಮುಂದಿನ ಕ್ರಮ ಯಾವ ರೀತಿ
ಮುಂದಿನ ಕರ್ಮ ಈ ಬೇರೆ ಹಿರಿಯರದ, ಪಕ್ಷದ ಹಿರಿಯರದಾರ, ಅದನ್ನು ಸಂದರ್ಭ ಬಂದಲ್ಲಿ ಏನೈತಲ್ಲ ಅದು ಮಾತಾಡ್ತಾರೆ ನಮ್ಮ ಪಕ್ಷ.
ಅಲ್ಲ.
ನಾಯಕ ಎಲ್ಲರಿಗೂ ವಿಪ್ ಕೊಟ್ಟಿದೆ, ಪಕ್ಷದ ವತಿಯಿಂದ ವಿಪ್ ಕೊಟ್ಟಿದೆ.
ವಿಪ್ ಏನು
ಅದು ಏನಾದ್ರದ್ದು ಕಾರ್ಯತಂತ್ರ ಏನು ನಡೀತಿದೆ ಅದು ನಡೀತಿದೆ. ಇನ್ನು ಕ ನಗರಸಭೆ ಗೊಂದಲದ ಗೂಡಾಗಿದೆ. ಇವತ್ತಿಲ್ಲ ನಾಳೆ ಅದು ಎಲ್ಲ ಬಯಲಿಗೆ ಬರ್ತದೆ. ನಿಮ್ಮೆಲ್ಲರ ನಜರಿಗೆ ಅದು ಏನೈತಲ್ಲ ಬರ್ತೈತಿ. ಅವತ್ತು ನೀವೇ ಅವರ ಅಭಿಪ್ರಾಯಗಳನ್ನು, ಅಲ್ಲಿ ಆದಂಥ ಏನೇನೋ ಅವ್ಯವಸ್ಥೆ ಆಗೈತಿ, ಯಾಕೆ ನಾವು ಹೊರಗೆ ಬಂದ್ವಿ, ಯಾಕೆ ನಾವು ತೆಗೆದ್ವಿ, ಯಾಕೆ ಮುನ್ಸಿಪಾಲ್ಟಿ ಹಾಳಾಗಿದೆ ಅನ್ನೋದು ನೀವು ಪ್ರಶ್ನೆ ಮಾಡ್ತೀರಿ, ಅವಾಗ ಉತ್ತರ ಕೊಡೋಕ್ಕಾಗ್ತದೆ.
ಇಲ್ಲ, ಅಧ್ಯಕ್ಷರು ಒಂದು ಮಾತು.
ಪ್ರೆಸ್ ಮೀಟ್ನಲ್ಲಿ ನಮ್ಮ ಪಕ್ಷದ ಹಿರಿಯರು ಎಸ್ ಬಿ ಖಾದ್ರಿಯವರು, ಮುಸ್ಲಿಂ ಸಮಾಜದ ಮುಖಂಡರು, ಅವರು ಭಾಳಷ್ಟು ಸ್ಪಷ್ಟವಾಗಿ ಒಂದು ಮೆಸೇಜನ್ನು ಜನರಿಗೆ ಕೊಟ್ಟಿದ್ದರು. ಯಾಕಂದರೆ ಭಾಳಷ್ಟು ನಮ್ಮ ಲೀಡರ್ಗಳು ಮಾತಾಡೋದು ಭಾಳಷ್ಟು ಇತ್ತು, ಆದರೆ ಅವಕಾಶ ಇದ್ದಿಲ್ಲ. ಹಾಗಾಗಿ ಎರಡು ಮಾ ಅವರು ಉತ್ತರದಲ್ಲಿ ತಾವು ತಮ್ಮ ಮಾತಿನಲ್ಲಿ ಎಲ್ಲರಿಗೂ ತಿಳಿಸಿ ಹೇಳಿದರು. ಈಗ ಈ ಇಲ್ಲಿಂದ ಯಾರ್ಯಾರು ಹೋಗಿದ್ದಾರೆ ಅವ್ರ ಹತ್ರ ಒಂದು ಸ್ಲೋಗನ್ ಇತ್ತು. ಏನಪ್ಪ ಸ್ಲೋಗನ್ ಅಂದರೆ, ಆ ಸ್ಲೋಗನ್ ಬಗ್ಗೆ ನಾನು ಹೇಳ್ತೀನಿ. ಈಗ ನಮ್ಮ ಏರಿಯಾದು ಕೌನ್ಸರ್, ಹನ್ನೆರಡನೇ ವಾರ್ಡಿಂದು ಕೌನ್ಸರ್ ಮಗ ಆದಿಮನಿ ರಮೇಶ್ ಅಂತ, ಪಾಪ ಆತನಿಗೆ ಮಾತಾಡೋಕ್ಕೂ ಬರೋಲ್ಲ. ಆದ್ರೆ ಆತ ಸ್ಲೋಗನ್ ಹೇಳ್ದ ನಮ್ಗೆ ಏನಂತ, ಏನಿಲ್ಲಪ್ಪ ಒಂದು ಕ ಕಡಿಮೆ ಬಿದ್ದರೆ ನಾನು ಬರ್ತೀನಿ ಅಂತ ಹೇಳ್ದ. ಬರೀ ಇದನ್ನೇ ಮಾತಾಡಿ ಅವ್ರೊಂದು ತಮಾಷೆ ಮಾಡಿ ಜನರಿಗೇನು ಅವರು ಮೋಸ ಮಾಡಿದ್ದಾರೆ, ಅವ್ರಿಗೆ ಆಯ್ಕೆ ಮಾಡಿ ಜನ ಓಟ್ ಕೊಟ್ಟು ಅವ್ರಿಗೆ ಆಯ್ಕೆ ಮಾಡಿದ್ದಾರೆ. ಅವರು ಮುಂದೆ ಈ ಎತ್ತಲ್ಲ ಒಂದಲ್ಲ ನೂರು ವರ್ಷ ಹೋದ್ರನ ಈ ಹೆಸರು ತಗೋಬೇಕಂದ್ರೆ ಭಾಳ ಅವ್ರಿಗೆ ಕಷ್ಟ ಆಗ್ತೈತೆ ಅಂಥೇಳಿ ಎರಡು ಮಾತನ್ನು ಹೇಳಿ ನಾನು ಮುಗಿಸ್ತೀನಿ.
ಇಂಥವು ಕೆಲಸ ಮಾಡೋದಾಗಲಿ ಇಕ್ಬಾಲ್ ಅನ್ಸಾರಿ ಕಾಲದಲ್ಲಿ ನಡೆದಿಲ್ಲ. ಇವತ್ತಿಗೂ ಅವ್ರು ಏನು ಹೇಳ್ತಾರಂತಂದರೆ, ನಾನು ಯಾರು ಮತ ಕೊಡ್ತಾರೆ ಮತ ಕೊಡಿ, ದುಡ್ಡು ಈ ಆಸೆಗಾಗಿ ದುಡ್ಡು ಕೊಟ್ಟು ಮತ ಹಾಕ್ತಾರಲ್ಲ ಬೇಡ. ಜನರು ಆತ್ಮವಿಶ್ವಾಸದಿಂದ ಪ್ರೀತಿಯಿಂದ ನಮ್ಗೆ ಏನಂತಲ್ಲ ನಾಯಕರು ಮಾಡಬೇಕು. ಇವತ್ತು ದುಡ್ಡಿಗೆ ಖರೀದಿ, ನಾಳೆ ದುಡ್ಡಿಗೆ ಇವತ್ತು ಖರೀದಿ ಮಾಡ್ತಾರೆ, ನಾಳೆ ಏನಂತ ಅದೇ ಕೆಲಸ ಮಾಡಿದ್ರೆ ಬೈತಾರೆ. ಇಂಥ ಕೆಲಸ ಇವತ್ತು ನಾವು ಕಣ್ಮುಂದೆ ನಡೀತಾ ಇದ್ದೀವಿ. ಇವತ್ತು ನಾವು ಇಕ್ಬಾಲ್ ಅನ್ಸಾರಿ ಅವರು ಈಗ ಕಳ್ಕೊಂಡು ಅದೇ ಜನ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ನೀವು ನಗರದಲ್ಲಿ ನೀವು ಓಡಾಡ್ರಿ, ಇವತ್ತು ಜನ ಮಾತಾಡ್ತಾ ಇದ್ದಾರೆ, ನಾವು ಭಾಳ ತಪ್ಪು ಮಾಡಿಬಿಟ್ಟಿವಿ, ನಮ್ಗೆ ಏನಂತಲ್ಲ ತಪ್ಪು ದಾರಿಗೆ ತೊಗೊಂಡು ಹೋಗ್ಬಿಟ್ರು. ಈ ಈ ಕೆಲ ಜನ ಇದ್ರಾಗಿದ್ರಲ್ಲ, ಈಗೇನು ದುಡ್ಡಕ್ಕೆ ಹೋಗ್ಯಾರಲ್ಲ, ಅವರು ದುಡ್ಡಕ್ಕೆ ಹೋದರು, ಅಲ್ಲಿದ್ದಂಥ ಜನರಿಗೂ ಏನಂತಲ್ಲ ಭ್ರಷ್ಟ ಮಾಡ್ಬೋದು. ಇವತ್ತು ಅವ್ರು ಕಣ್ಣೀರು ಹಾಕ್ತಾ ಇದ್ದಾರೆ. ನೀವು ಸರ್ವೆ ಮಾಡಿಸ್ಬೇಕು, ಗಂಗಾವತಿಯಲ್ಲಿ ಏನೈತೆ ಏನಾಗಿದೆ ಅಂತ ನೀವು ಹೋಗಿ ಸರ್ವೆ ಮಾಡಿಸಿದ್ರೆ ಜನರು ಒಬ್ಬ ರಾಜಕೀಯವನ್ನು ಹೊರತುಪಡಿಸಿದ್ದಂಥ ಒಬ್ಬ ವ್ಯಕ್ತಿ, ಒಬ್ಬ ಹೆಣ್ಮಗಳು ನಿಮ್ಗೆ ಆ ಎಲ್ಲ ವಿಚಾರಗಳನ್ನು ಹೇಳುವಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಇವತ್ತು ನಾವು ಗಂಗಾವತಿ ಅಭಿವೃದ್ಧಿ ಕುಂಠಿತವಾಗಿದೆ. ಏನು ಅಭಿವೃದ್ಧಿ ಆಗ್ತಾ ಇದೆ? ಏನು ಅಭಿವೃದ್ಧಿ.
ಇವತ್ತಿನವ್ರಿಗೆ ಏನು ಅಭಿವೃದ್ಧಿ, ಒಂದು ಪೈಸದ ಅಭಿವೃದ್ಧಿ. ಈಗ ವಿನಾಕಾರಣ ರಾಜಕಾರಣ ಅದು ಆಯಿತು ಇದು ಆಯಿತು, ಜನರಲ್ಲಿ ಏನಂತಲ್ಲ ದ್ವೇಷ ಭಾವನೆ ಮೂಡಿಸುವಂಥ ಕೆಲಸ ಇವತ್ತು ಆಗ್ತಾಯಿದೆ. ಅದನ್ನು ನಾವು ಯಾವತ್ತೂ ಮಾಡಿಲ್ಲ. ನಾವು ಇಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿದ್ದರೂ ಎಲ್ಲ ಸಮಾಜದ ಜನರು ನಾವು ಅಣ್ಣ ತಮ್ಮರಾಗಿ ನಡೀತಾ ಇದ್ವಿ, ಮುಂದೂ ನಡೀತೀವಿ. ನಾವು ಯಾವುದೇ ಇಂಥ ಅಹಿತಕರ ಘಟನೆಗಳಿಗೆ ಅವಕಾಶ ಮಾಡಿಕೊಡೋದಿಲ್ಲ. ನಮ್ಮ ನಾಯಕರು ಅದನ್ನು ಕಲಿಸಿಲ್ಲ. ಕಾನೂನಿನ ಚೌಕಟ್ಟಿನಲ್ಲೇ ನೀವೆಲ್ಲರೂ ಇದ್ದು ನಮ್ಮ ಜೊತೆ ಕೆಲಸ ಮಾಡಬೇಕಂತ ಅವ್ರ ಆದೇಶ ಇದೆ. ಅದರ ಪ್ರಕಾರ ನಾವು ಹೋಗ್ತಾ ಇದ್ವಿ. ಇವರು ದುಡ್ಡಿಗಾಗಿ ತಮ್ಮ ವ್ಯಕ್ತಿತ್ವವನ್ನು ಮಾರಿಕೊಂಡು ಹೋದವರು ಇದ್ದಾರೆ. ಅವ್ರು ಮಾಡಿಲ್ಲ ಅಂತಂದ್ರೆ ಆ ಯಾರು ಅನ್ಯ ಸಮಾಜದವ್ರು ಅವ್ರ ಜೊತೆ ಹೋಗ್ಯಾರ, ಅವ್ರು ಬರಲಿ, ಮಲ್ಲಿಕಾರ್ಜುನ್ ತಾತಕ್ಕೆ ಮಠಕ್ಕೆ ಬರ್ ಬಂದು ಅವರೇ ಆಣೆ ಮಾಡಲಿ, ನಾನು ತಗೊಂಡಿಲ್ಲ ಅಂತ ನಾವೇನು ಬರೋದಿಲ್ಲ. ಇವ್ರು ನಮ್ಮವ್ರು ಯಾರು ಮುಸ್ಲಿಮ್ಸ್ ಇದ್ದರು ಮಸೀದಿಗೆ ಹೋಗಿ ಏನಂತಲ್ಲ ಆ ಕುರಾನಿನ ಮೇಲೆ ಏನಂತಲ್ಲ ಕೈ ಇಟ್ಟು ನಾನು ತಗೊಂಡಿಲ್ಲ ಅಂತ ಹೇಳಿ ಬಿಟ್ಬಿಟ್ಟು ಆಯ್ತು, ನಾವು ಅದ್ರ ಬಗ್ಗೆ ಪ್ರಶ್ನೆನೇ ಮಾಡೋದು. ಆ ಧೈರ್ಯ ಐತೆ ಅಂತ ನೋಡಿ. ಸ್ನಾನ ಮಾಡಿ ಬಂದು ಮಸೀದಿ ಒಳಗೆ ಹೋಗಿ ಕುರಾನಿನ ಮೇಲೆ ಕೈ ಇಟ್ಟು ಒಂದು ಪೈಸಾ ತಗೊಂಡಿಲ್ಲ ಅಂತ ಅವ್ರು ಪ್ರಮಾಣ ಮಾಡ್ಬಿಡ್ರು. ಮುಂದೆ ಒಂದು ಚಕಾರ ಶಬ್ದ ಇದ್ದರೆ ನೀವು ನಮಗೆ ಪ್ರಶ್ನೆ ಮಾಡಿ. ಬೆನ್ನಿಗೆ ಮುಂದಿದ್ದು ಬೆನ್ನಿಗೆ ಚೂರಿಗೆ ಹೊಡೆದು ಎಲೆಕ್ಷನ್ ಚುನಾವಣೆ ಸಂದರ್ಭದಲ್ಲಿ ಹೋದಂಥವ್ರು ಇವರು. ಇವರಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇವ್ರು ಏನು ಮಾಡೋಕ್ಕಾಗೋದಿಲ್ಲ. ನಗರಸಭೆ ಹದಗೆಟ್ಟು ಹೋಗ್ತೈತೆ ಈಗ. ಇನ್ನು ಕೆಲವು ದಿವಸಗಳನ್ನು ನೋಡ್ರಿ ನೀವು ಆ ನಗರಸಭೆಯ ಪರಿಸ್ಥಿತಿ ಏನಾಗ್ತೈತೆ ಅಂತೇಳಿ. ಏನು ಅಲ್ಲಿ ಬಿ ಜೆ ಪಿಯಿಂದ ಅನೇಕ ಸಲ ಮೂರು ಮೂರು ಸಲ ಎರಡೆರಡು ಸಲ ಚುನಾವಣೆಯಲ್ಲಿ ಗೆದ್ದು ಬಂದಂಥವ್ರು ಎಲ್ಲರೂ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಅವ್ರಿಗೆ ಇದಾಗ್ಬಿಟ್ಟಿದೆ. ಈಗ ಏನಿಲ್ಲ, ಅನಿವಾರ್ಯ ಪರಿಸ್ಥಿತಿ ಇದೆ. ಒಂದು ಕಡೆ ದೌರ್ಜನ್ಯ, ಒಂದು ಕಡೆ ಪಕ್ಷದ ಇದು, ಏನು ಮಾಡೋಕ್ಕಾಗಲಿಲ್ಲ. ಅರೆ ನೀವು ಇಂಥ ಚುನಾವಣೆ ಫೇರ್ ಆ್ಯಂಡ್ ಫ್ರ್ಯಾಂಕ್ ಮಾಡಬೇಕಾದ್ರೆ ಗುದ್ದೋರು ಒಡೆಯರು ಇದು ಹಾಕ್ಕೊಂಡು ಬೌನ್ಸರ್ಸ್ಗೆ ಎದಕ್ಕೆ ಕರ್ಕೊಂಬಂದ್ರಿ? ಯಾರಿಗೆ ಒಡೆ ಕರ್ಕೊಂಬಂದ್ರಿ? ಆ ಕ ನಗರಸಭೆ ಸದಸ್ಯರು ನಡೆಸಿದಂಥ ರೀತಿ ನೋಡಿದ್ರೆ ಇವತ್ತು ನಾನು ಅವ್ರಿಗೆ ಹೇಳ್ತೀನಿ, ಕರೆ ಕೊಡ್ತಾ ಇದ್ದೀನಿ, ಬಿ ಜೆ ಪಿ ಸದಸ್ಯರಿಗೆ ರಾಜೀನಾಮೆ ಕೊಡಲಿ ಅವರು. ಇಂಥ ಪರಿಸ್ಥಿತಿ ಅವ್ರಿಗೆ ಬರ್ಬೇಕಾ? ನೀವು ನೇರವಾಗಿ ಪ್ರಾಮಾಣಿಕವಾದಂಥ ಗೆದ್ದಂಥವ್ರು ನೀವು, ನಿಮ್ಮ ಪರಿಸ್ಥಿತಿ ಅಧೋಗತಿ ಆಗ್ಬಿಟ್ಟಿದೆ. ನಿಮಗೆ ಕೂಡಿ ಹಾಕಿ ನಿಮಗೆ ಅಯ್ಯೋ ಯಪ್ಪ ಅಂದಂಗೆ ಆಗ್ಬಿಟ್ಟಿದೆ. ಕಣ್ಣಾಗ ನೀರು ಬಂದು ನೀರು ಸುರಿಸ್ಕೊಂಡು ಮಾತಾಡ್ತಾ ಮಾತಾಡಿದಾರೆ. ನೀವು ಹ್ಞೂ ಅಂದ್ಬಿಡ್ರಿ ಬರ್ತೀವಿ ಅಂತೇಳಿ, ನಮ್ಮ ಸಾಹೇಬ್ರಂತ ಒಂದು ಸಲ ಫೋನ್ ಮಾಡಿಬಿಡ್ರಿ ನಾವು ಬರ್ತೀವಿ ಅಂತೇಳಿ. ದಯವಿಟ್ಟು ಬೇಡ ಇಂಥದ್ದು. ಈ ಈ ಪರಿಸ್ಥಿತಿ ನಾವು ಇವತ್ತು ಮಾಡಿದ್ರೆ ನಮ್ಮ ಅನುಕೂಲಕ್ಕಾಗಿ ನಾವು ಮಾಡಿದ್ರೆ ಮುಂದೆ ಗಂಗಾವತಿ ರಾಜಕೀಯ ಕೆಟ್ಟು ಹೋಗ್ತೈತೆ ಅಂತೇಳಿ ನಮ್ಮ ನಾಯಕರು ಬುದ್ಧಿವಾದ ಅಂತ ಹೇಳುವಂಥ ನಮ್ಮ ನಾಯಕರು. ಮತ್ತು ಭಾಳಷ್ಟು ಜನ ಅವರ ರಾಜಕೀಯ ಜೀವನ, ಅವರ ಹಿಂದಿನ ಜೀವನವನ್ನು ನೋಡಬೇಕು. ಎಷ್ಟೆಷ್ಟು ಸಾರಿ ಚುನಾವಣೆಗೆ ನಿಂತು, ಎಷ್ಟೆಷ್ಟು ಸಾರಿ ಸೋತು, ಇಕ್ಬಾಲ್ ಅನ್ಸಾರಿ ಅವರ ಹೆಸರ ಮೇಲೆ ಗೆದ್ದವರು, ನೀವೆಲ್ಲರೂ ಹೆಸರ ಮೇಲೆ ಗೆದ್ದವರು ಇದ್ದೀರಿ. ನೀವು ಹತಾಶರಾಗಿರಿ, ನೀವು ಮಕ್ಕೊಂತೀರಿ, ನೀವು ಎದ್ದೇಳ್ತೀರಿ, ಬ ರಾತ್ರಿ ಮಾಡ್ತೀರಿ ಅಂಥೇಳಿ ನಿಮಗೇನಿತ್ತಲ್ಲ ಇವತ್ತು ನಿಮ್ಗೆ ಅದು ಹತಾಶೆ ಆಗುತ್ತೆ.
ನೀವು ಹತಾಶ ಆಗಿ ಏನಂತಂದ್ರೆ ಇವತ್ತು ಜನರಿಗೆ ಉತ್ತರ ಕೊಡಂತ ಕೊಡ್ಲಾರಂಥ ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟಿದ್ದೀರಿ ನೀವು. ಅದಕ್ಕೆ ನೀವು ಹೇಳ್ತೀರಲ್ಲ ಈಗ ಬಿ ಜೆ ಪಿಯವರು ಸಪೋರ್ಟ್ ತಗೊಂಡು ನಾವು ಅಧ್ಯಕ್ಷರಾಗಿಲ್ಲ ಅಂದರೆ ಏನು ಅರ್ಥ? ಇವತ್ತಿನ ಅಧ್ಯಕ್ಷರು ಹೇಳ್ತಾರ ಬಿ ಜೆ ಪಿಯವರು ನಾವು ಅವ್ರ ಸಪೋರ್ಟ್ ತಗೊಂಡು ಅಧ್ಯಕ್ಷರಾಗಿಲ್ಲ ಅಂದ್ರೆ ಅರ್ಥ ಏನು? ನೀವು ಕಾಂಗ್ರೆಸ್ನವ್ರೇ ಅಂದಂಗಾಯ್ತು. ನಾವು ಬಿ ಜೆ ಪಿಯವರೇ, ನಾವು ರಾಜೀನಾಮೆ ಕೊಟ್ಟು ಗೆದ್ದು ಬಿ ಜೆ ಪಿಯಿಂದ ನಾವು ಬಂದೀವಿ, ನಾವು ಬಿ ಜೆ ಪಿಯಿಂದ ಬಂದೀವಿ, ನಾವು ಕಾಂಗ್ರೆಸ್ನವ್ರು ಅಲ್ಲ, ನಾವು ಕಾಂಗ್ರೆಸ್ ಚಿಹ್ನೆ ಮೇಲೆ ಗೆದ್ದಿಲ್ಲ, ನಾವು ಬಿ ಜೆ ಪಿಯಲ್ಲಿ ಚಿಹ್ನೆ ಮೇಲೆ ಗೆದ್ದು ಬಂದೀವಿ. ಇದು ಇದೆ ನಿಮ್ಮ ನಿಮ್ಮ ಹತ್ರ ಧೈರ್ಯ ಐತಿ ಹೇಳಕ್ಕೆ. ಅದೇ ಬಿ ಜೆ ಪಿಯವರ ಸಪೋರ್ಟ್ನಿಂದ ನಾವು ಗೆದ್ದೀವಿ ಅಂತ ಹೇಳಬೇಕಾಗ್ತೈತೆ. ಅದು ಬಿಟ್ಟು ನಿಮ್ಗೆ ಏನು ಬೇರೆ.